ಈ ವರ್ಷದ ದೀಪಾವಳಿಗೆ ನಿಕೇಶ್ ಮೋದಿ ಕೊಟ್ಟಂತಹ ಭರ್ಜರಿ ಗಿಫ್ಟ್ ಅವತ್ತು ಭಾಷಣದಲ್ಲಿ ಹೇಳಿದ್ರು, ಒಂದು ದೀಪಾವಳಿಗೆ ನಿಮಗೆ ಡಬಲ್ ಧಮಾಕ ಇದೆ ಅಂತ ಹೇಳಿ ಮೋದಿ ಹೇಳಿದ್ರು. ಏನಪ್ಪಾ ಇದು ಡಬಲ್ ಧಮಾಕ ಅಂದಾಗ ನಾವು ಅಲ್ಲೇ ಊಹಿಸಿದ್ವಿ, ಬಹುತೇಕ ಹದಿನೆಂಟು ಪರ್ಸೆಂಟ್ ಇರೋ ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಇರೋ ಜಿ ಎಸ್ ಟಿ ಐದು ಪರ್ಸೆಂಟ್ ಬರ್ಬೋದು ಅಂತ. ಕೆಲವೊಂದು ಝೀರೋ ಕೂಡ ಆಗ್ಬಿಟ್ಟಿದೆ, ಒಳ್ಳೆ ವಿಚಾರ.
ಝೀರೋ ಅಂತ ಹೌದು. ಹ್ಮ್
ಒಂದು ಒಂದು ಹಂತದಲ್ಲಿ ಜಾಸ್ತಿ ಕೂಡ ಆಗ್ಬಿಟ್ಟಿದೆ.
ಜಾಸ್ತಿ ಆಗಿದೆ.
ಪಾಪ ಅದು ಬಿಡಿ, ಎಷ್ಟೇ ಜಾಸ್ತಿ ಆದ್ರೂ ಅದನ್ನ ಮಾಡೋದು ಬಿಡಲ್ಲ ಅಲ್ವಾ? ಅಲ್ವಾ ರಾಘು? ಹಾ, ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಬನ್ನಿ, ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಕೊಟ್ಟಿದೆ ಮೋದಿ ಸರ್ಕಾರ. ಜಿ ಎಸ್ ಟಿ ಸ್ಲಾಬ್ಗಳು ದೊಡ್ಡ ಮಟ್ಟದಲ್ಲಿ ಪರಿಷ್ಕರಣೆ. ಸ್ವಾತಂತ್ರ್ಯ ಭಾಷಣದಲ್ಲಿ ಮೋದಿ ಕೊಟ್ಟಿದ್ದ ಮಾತು ಜಾರಿ ಆಗ್ಬಿಡುತ್ತೆ. ಶೇಕಡ ಹನ್ನೆರಡರಷ್ಟಿದ್ದ ಜಿ ಎಸ್ ಟಿ ಶೇಕಡ ಇಪ್ಪತ್ತೆಂಟರ ತೆರಿಗೆ ಈ ಜಿ ಎಸ್ ಟಿ ಸ್ಲ್ಯಾಬ್ಗಳಿಗೆ ಕೋಕ್ ಕೊಡಲಾಗಿದೆ. ಇದು ದೀಪಾವಳಿ ನವರಾತ್ರಿ ಗಿಫ್ಟ್. ಇದರಿಂದ ಏನಾಗುತ್ತೆ ಎಫೆಕ್ಟ್ ಅಂತ ಎಲ್ಲವನ್ನು ಕೂಡ ಈಗ ನಾವು ನೋಡ್ತಾ ಹೋಗೋಣ. ಓಕೆ, ಏನನ್ಸುತ್ತೆ ನಿಕೇಶ್ ಈ ರೀತಿಯಾದಂತ?
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಈಗಾಗಲೇ ಒಂದು ಮಾತನ್ನ ಕೊಟ್ಟಿದ್ದಾರೆ ಬಿಜೆಪಿ, ಆದ್ರೆ ಬೇರೆ ಎಲ್ಲ ಎಲ್ಲ ಕಂಪ್ಲೇಂಟ್ ಮಾಡೋದಿಷ್ಟೇ, ಟ್ಯಾಕ್ಸ್ ಒಂದು ಇಳಿಸಿಯಪ್ಪ ಈ ಜಿ ಎಸ್ ಟಿ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಬೇರೆ ಬೇರೆ ರಾಜ್ಯದವರೀಗ ಒಂದಿಷ್ಟು ಗ್ಯಾರಂಟಿ ಯೋಜನೆಗಳನ್ನ ಹಾಕೊಂಡಿದ್ದಾರೆ.
ಹೌದು ಹೌದು,
ಆದ್ರೆ ಅವ್ರು ಹೇಳ್ತಾ ಇರುವಂತದ್ದು ಈ ಜಿ ಎಸ್ ಟಿ ಇಳಿಸಿದ್ರಿಂದ ನಮಗ್ ಲಾಸ್ ಆಗ್ತಾ ಇದೆ, ತೊಂಬತ್ಮೂರು ಸಾವಿರ ಕೋಟಿಯಷ್ಟು ಲಾಸ್ ಆಗ್ತಾ ಇದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಆದಾಯದ ಮೂಲನೇ ನಮ್ಮ G S T, G S T ಇಲ್ಲ ಅಂದ್ರೆ ಏನ್ ಸ್ವಾಮಿ ಅಂತ ರಾಜ್ಯದಲ್ಲಿ ಕೇಳ್ತಾ ಇದ್ದಾರೆ.
G S T. ಹ್ಮ್
ಇನ್ ಕೇಸ್ ರಾಜ್ಯದ ಜನತೆ ಇನ್ ಕೇಸ್ ಏನಾದ್ರೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರೆ ಅದು ನಮ್ಮ ಸಂಬಂಧ ಇಲ್ಲ, ಕೇಂದ್ರ ಸರ್ಕಾರ ಮಾಡಿದ್ದು ಅಂತ ಹೇಳ್ತಾರೆ.
ಅಲ್ಲ, ಆಮೇಲೆ ಆಮೇಲೆ ಇನ್ನೊಂದು ಮಜಾ ಏನಂದ್ರೆ, ಎಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಕಾಂಗ್ರೆಸ್ ಇದೆ ಅವರೆಲ್ಲರೂ ಕೂಡ ಜಿ ಎಸ್ ಟಿಯನ್ನ ನಿರ್ಲಕ್ಷ್ಯ ಮಾಡಿದ್ರು.
ಹ್ಮ್ ಹ್ಮ್ ಅವಲಂಬಿತರಾಗಿದ್ದಾರೆ ಈಗ.
ಅಂದ್ರೆ ಜಿ ಜಿ ಎಸ್ ಟಿಯನ್ನ ಕಡೆಗಣಿಸಿದ್ರು.
ಹ್ಮ್ ಹ್ಮ್
ಆದ್ರೆ ಜಿ ಎಸ್ ಟಿ ಇಂದಾನೇ ಇವತ್ತು ಅದರಿಂದ ಬರುವಂತ ಹಣದಿಂದನೇ ರಾಜ್ಯ ಸರ್ಕಾರ ಒಂದಷ್ಟು ಹಣವನ್ನ ಇಟ್ಕೊಂಡು ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು.
ಹ್ಮ್
ಇವತ್ತು ಆ ಹಣವನ್ನ ಗ್ಯಾರಂಟಿ ಬಳಸ್ಕೊತಾ ಇರ್ಬೋದು.
ಕೊಡ್ತಾ ಇದೆ. ಹ್ಮ್
ಕಮ್ಮಿ ಮಾಡೋದ್ರಿಂದ ಈಗ ಗ್ಯಾರಂಟಿ ಎಫೆಕ್ಟ್ಗೆ ಖಂಡಿತ ಆಗಿರುತ್ತೆ, ಗ್ಯಾರಂಟಿ ಎಫೆಕ್ಟ್ಗೆ.
ಹ್ಮ್
ಆಮೇಲೆ ಈಗ ರಾಜ್ಯ ಸರ್ಕಾರ ಹೇಳಂಗಿಲ್ಲ, ಈಗ ನೀವ್ಯಾಕೆ ಜಿ ಎಸ್ ಟಿ ಕಡಿತಗೊಳಿಸಿದ್ದು, ಏ ನೀವ್ಯಾಕೆ ಜಿ ಎಸ್ ಟಿ ಕಡಿತಗೊಳಿಸಿದ್ರಿ ಅಂತ ಹೇಳಂಗಿಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳಿ? ಹಿಂದೆ ಜಿ ಎಸ್ ಟಿಯನ್ನ ಕಡೆಗಣಿಸಿದ್ದೇ ಕಾಂಗ್ರೆಸ್ನವರು.
ಹೌದು,
ಈಗ ಜಿ ಎಸ್ ಟಿ ಕಡೆಗಣಿಸಿದ್ರಿ ಅಂತ ನೀವೇನಾದ್ರು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಎಲ್ಲ ನಿಮ್ ಬುಡಕ್ ಬಂದು ನಿಂತ್ಕೊಳ್ಳುತ್ತೆ.
ನಿಂತ್ಕೊಳ್ತಾರೆ.
ಓಕೆ, ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್.
ಎಸ್, ಇನ್ನೊಂದು ಜನಸಾಮಾನ್ಯರಿಗೆ ಜಿ ಎಸ್ ಟಿಯಲ್ಲಿ ಬಿಗ್ ರಿಲೀಫ್ ಅಂತೂ ಸಿಕ್ಕಂತಾಗಿದೆ. ದೀಪಾವಳಿಗೆ ಭರ್ಜರಿ G S T gift. G S T ಸ್ಲ್ಯಾಬ್ಗಳನ್ನ ಎರಡು ಹಂತಕ್ಕೆ ಇಳಿಸಿದೆ ಕೇಂದ್ರ ಸರ್ಕಾರ. ಸೊ ಜೀವರಕ್ಷಕ ಔಷಧಿಗಳಿಗೂ ಜಿ ಎಸ್ ಟಿ ಇಂದ ವಿನಾಯಿತಿ, ಇದು ಬೇಕಾಗಿರುವಂತದ್ದು. ಪ್ರತಿಯೊಬ್ರು ಕೂಡ ಹಂತ ಹಂತವಾಗಿ ಈಗಾಗಲೇ ಆರೋಗ್ಯವನ್ನ ಕಳ್ಕೊಳ್ತಾ ಇದ್ದಾರೆ. ವಿಪರೀತ ಒತ್ತಡ, ಕೆಲಸದ ಒತ್ತಡ, ಅದು ಇದು ಮತ್ತೊಂದು ಮಗದೊಂದು ಅಂತ ಊಟ ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ. ಹಾಲಿನ ಉತ್ಪನ್ನಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿ.
ಇದು ಆಲ್ಮೋಸ್ಟ್ ಇದು ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಮೆಡಿಸಿನ್ಗಳ ಈ ಒಂದು ಜಿ ಎಸ್ ಟಿಗಳನ್ನ ಇಳಿಸ್ಬೇಕಾಗತ್ತೆ ಶೂನ್ಯಕ್ಕೆ. ಯಾಕಂತ ಹೇಳಿದ್ರೆ ಈ ಮಾರಕ ಕ್ಯಾನ್ಸರ್, ಕ್ಯಾನ್ಸರಿಗೆ ಈಗ ನಮ್ಮ ದೇಶದಲ್ಲ ಬೇರೆ ಬೇರೆ ದೇಶಗಳಿಂದ ಔಷಧಿಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಅಂಥ ಸಂದರ್ಭದಲ್ಲಿ ಅದಕ್ಕಿಷ್ಟೊಂದು ಜಿ ಎಸ್ ಟಿಗಳನ್ನು ಹಾಕ್ಬಿಟ್ಟು ಅದನ್ನ ಒಂದೊಂದು ಇಂಜೆಕ್ಷನ್ಗೆ ಲಕ್ಷಾಂತರ ರೂಪಾಯಿ ಇದೆ.
ಹ್ಮ್
ಸೊ ಇದರ ಮಟ್ಟಿಗೆ ಈಗ ಒಂದು ಒಳ್ಳೆ ಕೆಲಸ, ಒಳ್ಳೇದಾಗ್ಲಿ. ಯಾಕಂತ ಹೇಳಿದ್ರೆ ಈ ಜೀವರಕ್ಷಕ ಔಷಧಿಗಳಿಗೂ ಜಿ ಎಸ್ ಟಿಯಿಂದ ವಿನಾಯಿತಿ ಸಿಕ್ಕಂತಾಯ್ತು, ಹಾಲಿನ ಉತ್ಪನ್ನಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿ. ಒಟ್ಟಾರೆಯಲ್ಲಿ ಜನಸಾಮಾನ್ಯರು ಕೂಡ ಅದನ್ನೇ ಬೇಡ್ಕೊಳ್ತಾ ಇದ್ದಾರೆ, ಜಿ ಎಸ್ ಟಿಯಿಂದ ನಮಗೆ ಹೊರೆ ಆಗ್ತಿದೆ ಅಂತ. ಒಂದು ವಸ್ತು ತಗೊಳ್ಳಿ, ಇವಾಗ ಐದು ಸಾವಿರ ರೂಪಾಯಿ ವಸ್ತು ತಗೊಂಡ್ರೆ ಅದು ಹತ್ತು ಸಾವಿರ ರೂಪಾಯಿ ಆಗುತ್ತೆ. G S T G S T G S T, tax tax tax.
ಹ್ಮ್
ಒಂದು ಹದಿನೈದು ಸಾವಿರ ರೂಪಾಯಿ ತಗೊಂಡ್ರೆ ಅದನ್ನ ಜಿ ಎಸ್ ಟಿ ಅಂತ ಅದಕ್ಕೊಂದು ನಾಲ್ಕು ಸಾವಿರ ರೂಪಾಯಿ ಮತ್ತೆ ಟ್ಯಾಕ್ಸ್ ಹಾಕ್ತಾರೆ.
ಹೌದು, ಓಕೆ.
ಎಸ್,
ಮಿಡಲ್ ಕ್ಲಾಸ್ ಜನರಿಗೆ ಭರ್ಜರಿ ಗಿಫ್ಟ್ ಅಪ್ಪ. ಹಲವು ವಸ್ತುಗಳು ಶೇಕಡ ಐದರ ತೆರಿಗೆ ವ್ಯಾಪ್ತಿಗೆ ಬರ್ತಾವೆ. ಪಟ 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 ಬ್ರೇಕಿಂಗ್ ಹೋಗ್ಬಿಡೋಣ, ಒಂದಷ್ಟು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ತುಂಬಾ ಇದೆ. ಶೇಕಡ ಹನ್ನೆರಡರಷ್ಟಿದ್ದ ತೆರಿಗೆ ಶೇಕಡ ಐದಕ್ಕೆ ಇಳಿಕೆ ಆಗಿದೆ. ಹೇರ್ ಆಯಿಲ್, ಓ ತಲೆಯಲ್ಲಿ ಕೂದಲು ಇಲ್ಲದವರಿಗೆ ಶೇಕಡ ಐದರಷ್ಟು ಮಾತ್ರ. ಟಾಯ್ಲೆಟ್ ಅದಕ್ಕೆ ಬಳಸುವಂತ ವಸ್ತುಗಳು ಶೇಕಡ ಐದರಷ್ಟು. ಸೋಪ್ ಬಾರ್ ಐದರಷ್ಟು. Shampoo, tooth brush, tooth paste, ಅಡುಗೆ ಸಾಮಗ್ರಿ, ಬೆಡ್ಶೀಟ್ಗಳಿಗೆ ಎಂಟರಷ್ಟು ತೆರಿಗೆ. ಕಾಫಿ, ತುಪ್ಪ, ಬೆಣ್ಣೆ ಮೇಲೆ ಶೇಕಡ ಐದರಷ್ಟು ಜಿ ಎಸ್ ಟಿ. ಮಾರ್ಬಲ್ಸ್, ಕರಕುಶಲ ವಸ್ತುಗಳು, ಚರ್ಮದ ಉತ್ಪನ್ನ. ಓಕೆನಾ? ಓಕೆ, ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗಿ, ಕಂಟಿನ್ಯೂ. ಓದುವ ವಿದ್ಯಾರ್ಥಿಗಳಿಗೂ GOOD NEWS. ಮ್ಯಾಪ್, ಚಾರ್ಟ್, ಗ್ಲೋಬ್ಗಳಿಗಿಲ್ಲ ಟ್ಯಾಕ್ಸ್. ಪೆನ್ಸಿಲ್, ಎರೆಮೆಂಡರ್, ಕ್ರಯನ್ಸ್ಗಳಿಗೂ ಇಲ್ಲ ತೆರಿಗೆ. ನಾವು ಎರೆಮೆಂಡರ್ ಅಂತೀವಿ, ಶಾರ್ಪ್ನರ್ ಆಕ್ಚುಲಿ. ಆಮೇಲೆ ಪಠ್ಯಪುಸ್ತಕ, ನೋಟ್ಬುಕ್ಗಳಿಗೆ ತೆರಿಗೆ ವಿನಾಯಿತಿ. ನೆಕ್ಸ್ಟ್,
ಇಷ್ಟು ಮಾತ್ರ ಅಲ್ಲ, ವಾಹನ ಖರೀದಿ ಮಾಡೋರಿಗೆ ಈಗ ಬಿಗ್ ರಿಲೀಫ್. ಪೆಟ್ರೋಲ್, ಹೈಬ್ರಿಡ್ ಹಾಗೆ ಸಿ ಎನ್ ಜಿ ಕಾರ್ಗಳಿಗೆ ತೆರಿಗೆ ಇಳಿಕೆ. ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಜಿ ಎಸ್ ಟಿ ಈಗ ಇಳಿಕೆ ಮಾಡಲಾಗತ್ತೆ. ಸಾವಿರದ ಇನ್ನೂರು ಸಿ ಸಿ ಒಳಗಿನ ಕಾರ್ಗಳಿಗೆ ಶೇಕಡ ಹದಿನೆಂಟರಷ್ಟು ಟ್ಯಾಕ್ಸ್, ಹಾಗೆ ಸಾವಿರದ ಐನೂರು ಸಿ ಸಿ ಒಳಗಿನ ಡೀಸೆಲ್ ಕಾರ್ಗಳಿಗೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿಯನ್ನ ಹಾಕ್ಲಾಗತ್ತೆ. ಹಾಗೆ ತ್ರೀ ಫಿಫ್ಟಿ ಸಿ ಸಿ ಒಳಗಿನ ಮೋಟಾರ್ ಸೈಕಲ್ಗಳಿಗೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ, ಹಾಗೆ ಸರಕು ಮತ್ತೆ ಸಾಗಣೆ ವಾಹನಗಳಿಗೂ ಕೂಡ ಶೇಕಡ ಹದಿನೆಂಟರಷ್ಟು ತೆರಿಗೆಯನ್ನ ಇಳಿಸಲಾಗತ್ತೆ. ನೋಡಿ, ಇದೆಲ್ಲವೂ ಕೂಡ ಈಗ ತೆರಿಗೆ ಇಳಿಸ್ತಾ ಇರುವಂತದ್ದು. ಆದ್ರೆ ಇದೆಲ್ಲವೂ ಕೂಡ ಇವತ್ತು ಅಥವಾ ನಾಳೆಯಿಂದ ಶುರು ಆಗಲ್ಲ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇದೆಲ್ಲ ಅನ್ವಯ ಆಗತ್ತೆ ಅಂತ ಈಗಾಗಲೇ ಹೇಳಿದ್ದಾರೆ. ಆದಷ್ಟು ಬೇಗ ಇವತ್ತಿನಿಂದ ಮಾಡ್ರೆ ಒಳ್ಳೆ ಕೆಲಸ. ನೋಡಿ, ಈಗ ವಾಹನ ಖರೀದಿ ಮಾಡೋರಿಗೆ ಈಗ ಒಂದ್ ಲೆಕ್ಕದಲ್ಲಿ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ.
ಓಕೆ, ನೋಡಿ, ಯಾವ್ಯಾವ ವಸ್ತುಗಳಿಗೆ ಇರೋದಿಲ್ಲ ಜಿ ಎಸ್ ಟಿ. ಜೀವ ವಿಮೆಗೆ ಇನ್ಮುಂದೆ ಇರೋದಿಲ್ಲ ಜಿ ಎಸ್ ಟಿ. ಜೀವರಕ್ಷಕ ಔಷಧಿಗಳಿಗೂ ಜಿ ಎಸ್ ಟಿಯಿಂದ ವಿನಾಯಿತಿ. ಸದ್ಯ ಮೂವತ್ಮೂರು ಜೀವರಕ್ಷಕ ಔಷಧಿಗಳಿಗೆ ಇರೋದಿಲ್ಲ ಜಿ ಎಸ್ ಟಿ. ಹಾಲಿನ ಉತ್ಪನ್ನಗಳಿಗೂ ಜಿ ಎಸ್ ಟಿಯಿಂದ ವಿನಾಯಿತಿ. ತೆರಿಗೆ ವ್ಯಾಪ್ತಿಯಿಂದ ಬ್ರೆಡ್ ಕೂಡ ಹೊರಕ್ಕೆ. ಓಕೆ, ಅಂದ್ರೆ ಈ ನೋಡಿ ಆಹಾರ ವಸ್ತುಗಳಿಗೆ ಮತ್ತೆ ಒಂದಷ್ಟು ಜೀವರಕ್ಷಕ ಔಷಧಿಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿ ಮುಕ್ತಿ. ಓಕೆ, ಪಾಪ ಇದಂತೂ ಹೇಳಂಗೆ ಇಲ್ಲ ಇನ್ನು ಮುಂದಕ್ಕೆ. ಎಸ್ ನಿಕೇಶ್, ನೋಡಿ ಕತೆ.
ನೋಡಿ ಯಾವ್ಯಾವ ವಸ್ತುಗಳಿಗೆ ಇರುತ್ತೆ ಹಾಗಾದ್ರೆ ಜಿ ಎಸ್ ಟಿ. ತಂಬಾಕು ಉತ್ಪನ್ನಗಳಿಗೆ ಶೇಕಡ ನಲವತ್ತರಷ್ಟು G S T. Pan masala, gutka ಮೇಲೆ ಶೇಕಡ ನಲವತ್ತರಷ್ಟು ಜಿ ಎಸ್ ಟಿ ಇರುತ್ತೆ. ಸಿಗರೇಟ್ಗಳ ಮೇಲೆ ಶೇಕಡ ನಲವತ್ತರಷ್ಟು ಜಿ ಎಸ್ ಟಿ ಇರುತ್ತೆ. ಹಾಗೆ ಕೂಲ್ ಡ್ರಿಂಕ್ಸ್ಗಳ ಮೇಲೂ ಕೂಡ ನಲವತ್ತರಷ್ಟು ತೆರಿಗೆ ಇರುತ್ತೆ. ಹಾಗೆ ಪ್ರೈವೇಟ್ ಜೆಟ್ಗಳ ಮೇಲೂ ಶೇಕಡ ನಾನೂರ ಹತ್ತರಷ್ಟು ಟ್ಯಾಕ್ಸ್. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ನೂತನ ದರ ಜಾರಿಗೆ ಬರಲಾಗತ್ತೆ. ಇದಕ್ಕೇನು ತೊಂದರೆ ಇಲ್ಲ, ಇದೇನು ತೊಂದರೆ ಇಲ್ಲ. ಇದಕ್ಕೆಲ್ಲ ಜಾಸ್ತಿ ಆದ್ರೂ ಏನು ತೊಂದರೆ ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಸಿಗರೇಟು, ಆಮೇಲೆ ತಂಬಾಕು ಐಟಮ್ಗಳು ಎಲ್ಲೆಲ್ಲೋ ತಿನ್ಕೊಂಡು ಬಸ್ ಸ್ಟ್ಯಾಂಡ್ ಅಂತಿಲ್ಲ, ರೋಡ್ ಅಂತಿಲ್ಲ, ತೆಗೆದು ಮೊಖಕ್ಕೆ ಉದ್ರು ಉದ್ರು ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಏನ್ ತೊಂದರೆ ಇಲ್ಲ.
ಹ್ಮ್ ಜನ ಹ್ಮ್ ಹೌದೌದು ಹೌದು ಅಲ್ಲ.
ಸಿಗರೇಟು.